ಹೆಂಗ ಕಣವ, ಸದ್ಯಕ್ಕೆ ತೋಲ್ಗುದ್ರು ದರ್ದ್ರ ಮುಂಡೆವು ಗಂಡು ಎಡ್ತು ಸೇರ್ಕೊಂಡು ಹುಚ್ಚು ಬರ್ಸ್ಬಿಟ್ಟಿದ್ರಲ್ಲ. ಅಯ್ಯೋ ಹೆಂಗೋ ಬಿಡಮ್ಮ, ನನಗೂ ನಿಜವಾಗ್ಲೂ ತಲೆ ಕೆಟ್ಟ ಕೆರಡ್ದಂಗೆ ಆಗ್ಬಿಟ್ಟಿತ್ತು. ಅಯ್ಯೋ ಏನಪ್ಪ ಮಾಡೋದು, ಬಂದವರು ಇಲ್ವೋ ಕಣಲ್ಲ, ಹುಚ್ಚಾಸ್ಪತ್ರೆ ಫೋನ್ ಮಾಡಿದ್ರುವೆ ಅನ್ಕೊಂಡು ಸದ್ಯಕ್ಕೆ ಹೆಂಗೋ ಬಚಾವ ಅದು. ಕಾಲು ನೋವು ಹೆಂಗಿದದಮ್ಮ? ಪರವಾಗಿಲ್ಲ ಕಣವ, ಅವು ಅಷ್ಟು ಅಗ್ಲನುವೆ ಏನು ಗೆಡ್ಡೆ ಸೇರಿಸಿ ಎಲ್ಲ ಕೊರ್ದಿ ಬಿಸಾಕ್ಬಿಡ್ನಿಲ್ವಾ, ಒಸಿ ರಕ್ತ ಹೋಯ್ತಾ. ಸದ್ಯಕ್ಕೆ ಹೆಂಗೋ ಡಾಕ್ಟ್ರುವೆ ಭಾಳ ಹೆಲ್ಪ್ ಮಾಡಿದ್ರು ನಮಗೆ, ಪೊಲೀಸ್ನವ್ರಿಗೆಲ್ಲ ಅದೇ ಹುಚ್ಚಾಸ್ಪತ್ರೆಗೆಲ್ಲ ಹೇಳಕ್ ಮಾತ್ರ ಭಾಳ ಸಹಾಯ ಮಾಡಿದ್ರು ಕಣಮ್ಮ ಹಾಸ್ಪಿಟ್ಲ್ ಡಾಕ್ಟ್ರುಗಳೆಲ್ಲವ ಕಣವ. ನಾನು ಅದಕ್ಕೆ ಹೇಳಿದ್, ನಾನು ಮೊದ್ಲು ಹಾಸ್ಪಿಟ್ಲ್ಗೆ ಹೊಂಟೋಗದ ನಡಿ, ಈಗ ಇದೇ ಸಮಯಕ್ಕೆ ಸರಿ ಕತೆ ಅಂತವ. ಇಲ್ಲ ಅಂದಿದ್ರೆ ನಿನ್ ಗಂಡ ಮನೆಯಿಂದ ಹಚ್ಕೆ ಕಳ್ಸಕ್ ಒಪ್ತಿದ್ನಾ?
ನಿಖಿತಾ, ಇವಾಗ ಸಮಾಧಾನ ಆಯ್ತಾ ನಿನಗೆ?
ಏನು
ಯಾಕೆ ನಮ್ಮ ಅಪ್ಪ ಅಮ್ಮನ ನೀನು ಹುಚ್ಚಾಸ್ಪತ್ರೆಗೆ ಸೇರಿಸಿದ್ಯಾ?
ನೋಡಿ ನಮ್ಮ ಅಮ್ಮನ ತೊಡೆ ಯಾವ ಥರ ಆಗಿರೋದು ಅಂದ್ಬಿಟ್ಟು ಇಂಜೆಕ್ಷನ್ ಮಾಡ್ತೀನಿ ಅಂದ್ಬಿಟ್ಟು ತೊಡೆ ಕೂದಾಕವ್ರಲ್ಲ, ಏನ್ ಮಾಡ್ಬೇಕು?
ನೋಡು, ನಾನು ಅವತ್ತೇ ಹೇಳಿಲ್ವಾ ಅವ್ರ ಕಾರ್ ಆಕ್ಸಿಡೆಂಟಲ್ಲಿ ಸ್ವಲ್ಪ ಲೂಸ್ ಆಗಿದ್ರು ಅಂದ್ಬಿಟ್ಟು. ಏನು ಮಾಡೋಕ್ಕಾಗುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು.
ಅಲ್ಲ ಏನ್ ಅಡ್ಜಸ್ಟ್ ಮಾಡ್ಕೊಂಡವ್ರು ಹಿಂಗ ಅಂತೀರಲ್ಲ ನೀವು? ಅಲ್ಲ ಕಣ್ರಿ, ಇಂಜೆಕ್ಷನ್ ಜ್ವರ ಜ್ವರ ಮೈಕೈ ನೋವು ಅಂತ ನಮ್ಮ ಅಮ್ಮನ ಹೇಳ್ತಾ ಇದ್ರೆ ಮನೆಗೆ ಹೊತ್ನಲ್ಲಿ ಹೋಗ್ಬಿಟ್ಟು ಚುಚ್ಚಿ ಚುಚ್ಬಿಟ್ಟು ಗಂಟಾಗಂಗ್ ಮಾಡಿದ್ರು. ಗಂಟಾಗದಲ್ಲ ಅನ್ಕೊಂಡು ನಳ್ಕ ಮನಿಕಂಡ್ರೆ ಇಬ್ರು ಹಿಡ್ಕೊ ಇಬ್ರು ಸೇರ್ಕೊಂಡು ಹಿಡ್ಕೊಂಡು ಹದಿನೆಲ್ಲ ಕೂದಿ ರಕ್ತ ಎಲ್ಲ ಹರಿದಿ ಎಷ್ಟೆಲ್ಲ ಸಂಪಾಯ್ತು. ನಮ್ಮ ಅಮ್ಮ ಇನ್ನೊಂದು ಐದು ನಿಮಿಷ ಹೋಗ್ಲಿಲ್ಲ ಅಂದ್ರೆ ಜೀವ ಹೋಯ್ತಿತ್ತಲ್ಲ. ನೀವು ನಮ್ಮ ಅಮ್ಮನ ಯಾರು ತಂದು ಕೊಟ್ಟಿದ್ರು ಯಾರು ತಂದು ಕೊಡ್ತಿದ್ರು? ನಮ್ಮ ಅಮ್ಮನಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ನನ್ನ ತಾಯಿಲಿ ತಬ್ಲಿ ಆಗ್ಬೇಕಾಗಿತ್ತಲ್ಲ. ಏನು ಮಾಡ್ಬೇಕು ಅನ್ಕೊಂಡಿದ್ರಿ? ಓ ನಿಮ್ಮ ಅವ್ವ ಅಪ್ಪ ಹೋಗಕ್ಕೆ ಬರೀ ಹುಚ್ಚಾಸ್ಪತ್ರೆಗೆ ಹೋಗಿರೋದು ನಿಮ್ಗೆ ಆಯ್ತದಲ್ಲ. ನಮ್ಮವ್ವ ಸತ್ತ ಸತ್ತೋಗಿದ್ರೆ ನಮ್ಮಮ್ಮ ನನ್ಗೆ ಎಷ್ಟು ನೋವಾಗೋದು, ನನ್ಗೆ ಎಷ್ಟು ಬೇಜಾರಾಗೋದು, ನಿಮಗೆ ತಾನೆ ನನಗೂ ನಿಮ್ಮಂಗೆ ಅಲ್ವ್ರಿ ನನಗೂ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಅವ್ವ ಅಪ್ಪ ನಿಮ್ಗೆ ಹೆಂಗೆ ಇಂಪಾರ್ಟೆಂಟು ಹಂಗೆ ನಮ್ಮ ಅಮ್ಮ ನನಗೆ ಇಂಪಾರ್ಟೆಂಟು. ಅದಕ್ಕೆ ಹಂಗಾಡಿರಿ ನೀವು?
ನೋಡು, ಸುಮ್ಮನೆ ಜಾಸ್ತಿ ಮಾತಾಡೋದು ಬೇಡ. ನಮ್ಮ ಅಪ್ಪ ಅಮ್ಮ ಇಲ್ದೋದ್ಮೇಲೆ ನಿಮ್ಮ ನಿಮ್ಮಮ್ಮನಿಗೆ ನಮ್ಮನೇಲಿ ಏನು ಕೆಲಸ? ಮೊದಲು ಕಳ್ಸು ನೀನು.
ಅಯ್ಯೋ ಎಲ್ಗೋಗ ನಾನು? ನನ್ನೇನು ಮನೆ ಒಳಗೆ ಸೇರ್ಸ್ಕೊತಾರೆ ಅನ್ಕೊಬಿಟ್ಟಿದ್ದೀರಾ? ಹೆಂಗೋಗ ನಾನು? ನಾನು ಒಯ್ಕಿಲ್ಲ, ನಾನು ನನ್ನ ಮಗಳಿರತ್ತವೆ ನಾನು ಇರೋದು. ನಿಮ್ದು ಅಮ್ಮಯ್ಯ ಏನು ಉಣ್ಬಾರ್ದು ಅನ್ಕೊಂಡನ ಹಿಂಗೆ ಅಂತ ಇದ್ದೀರಲ್ಲ ನೀವು?
ನಮ್ಮ ಅಪ್ಪ ಅಮ್ಮನೇ ನಮ್ಮ ಮನೇಲಿ ಇಲ್ಲ ಅಂದಮೇಲೆ ನೀವೇನಕ್ಕೆ ಇರ್ಬೇಕಿಲ್ಲಿ? ಮೊದಲು ಮನೆಯಿಂದ ಹಚ್ಕೋಗಿ ನೀವು, ಹೋಗಿ ಫಸ್ಟು ನೀವು. ನಿಮ್ಮಿಂದಲೇ ನಮ್ಮ ಜೀವನ ಎಲ್ಲ ಹಾಳಾಗ್ತಿರೋದು ಅಲ್ಲ. ಅಲ್ಲಿ ಇರೋಕ್ಕಾಗ್ತಿರ್ಲಿಲ್ವ ನಿಮ್ಮ ಮನೇಲಿ ನೀವು? ನಮ್ಮ ಮನೇಲಿ ಏನು ಕೆಲಸ ನಿಮಗೆ? ನಾಚಿಕೆ ಮಾನ ಮರ್ಯಾದಿಲ್ವ ನಿಮಗೆ? ಏನಕ್ಕೆ ಬಂದಿದ್ದೀರಾ ಇಲ್ಲಿ? ಹೋಗಿ ಮೊದಲು ನೀವು.
ಅಲ್ಲಕಂಡ್ರಿ ಯಾಕ್ರಿ ಹೆಂಗ್ ಮಾತಾಡ್ತಿದ್ರಿ? ಬಾಯಿ ಬಂದಂಗೆ ಮಾತಾಡ್ತಿರಲ್ಲ ನೀವು. ನಮ್ಮ ಅಮ್ಮ ಏನ್ ಮಾಡ್ತಿದ್ದು ನಿಮ್ಗೆ? ಏನ್ ಮಾಡೈತಿ ನಮ್ಮಮ್ಮ ನಿಮ್ಗೆ? ಪರವಾಗಿಲ್ಲ, ನೀವು ಸುಮಾರಾಗಿ ಮಾತಾಡೋದ್ ಕಲ್ತಿದ್ದೀರಿ ನೀವು. ಓ ನಮ್ಮ ಅಮ್ಮ ಎಕಡೆ ಹೋಗ್ಬೇಕು? ನಿಮ್ಮ ಅಪ್ಪ ಅಮ್ಮನ ಹುಚ್ಚು ಬಂದಿತ್ತು ಅತ್ತೆ ಹೋಯ್ತು. ನಮ್ಮ ಅಮ್ಮ ಯಾಕೆ ಹೋಗೋದು, ಎಲ್ಗೋದದು? ನಿಮ್ಗೆ ಗೊತ್ತಿರಂಗೆ ಯಾರು ಮಾತಾಡ್ತಿದಾರೆ ನಮ್ಮ ಅಮ್ಮನ ಹತ್ರ? ಯಾರು ಮಾತಾಡ್ತಿಲ್ಲ. ಈಗ ಎಲ್ಗೊಂತ ಹೋದರು ಸುಮ್ಮನಿರಿ.
ನೋಡು, ಅದೆಲ್ಲ ನನಗೆ ಗೊತ್ತಿಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಮುರ್ಬಾದಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರಲ್ಲ. ನಾನು ನಾನು ನನ್ನ ನಿಜವಾಗ್ಲೂ ನಾನು ಎಂಥವ್ರಂತ ಇನ್ನೂ ಗೊತ್ತಿಲ್ಲ ನಿಮಗೆ. ಹೋಗ್ಬೇಕು ಇಲ್ಲಿಂದ, ನಮ್ಮ ಮನೆ ಬಿಟ್ಟು ಹೋಗ್ಲಿ ಇವರು. ನಮ್ಮಪ್ಪ ಅಮ್ಮನಿಗೆ ಇಲ್ಲಿ ಜಾಗ ಇಲ್ಲ ಅಂದಮೇಲೆ ಇವ್ರಿಗೆ ಏನಕ್ಕೆ ಇರಬೇಕು? ನೋಡಿ ಅತ್ತೆ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನೀವು ಹುಷಾರಾಗಿದ್ದೀರಾ ತಾನೇ? ಹೋಗಿ ನಿಮ್ಮ ಮನೆಗೆ ನೀವು.
ಕೂಡಾರ ಅವರು ನಾನು ಹೋಗಕ್ತಾನೆಯೇ, ನನ್ನ ಕೂಡಕ್ಕಿಲ್ಲ, ನನ್ನ ನಾನು ಒಯ್ಕಿಲ್ಲ, ನನ್ನ ನೀವು ಬೈಲಿ ಆಡ್ಲಿ ಏನಾರು ಮಾಡಿ, ನಾನು ಮಾತ್ರ ನಾನು ಹೋಗ್ತಿಲ್ಲ. ನಾನು ನಾನು ಎಲ್ಗೋಗ ನಾನು ಅವ್ರು ನನ್ನ ಮಾತಾಡಿಸ್ತಾ ಇದ್ದಾರೆ ನಮ್ಮನೆ. ನಿಮ್ಗೆ ಗೊತ್ತಿಲ್ವಾ? ಒಂದು ಫೋನ್ ಮಾಡಿಲ್ಲ, ಅವ್ನು ಕಷ್ಟ ಸುಖನು ಕೇಳಿಲ್ಲ ಅವರು. ಅವ್ರ ತಕ್ಕ ನಾನೇನು ಮೇಲ್ ಬಿದ್ದೋಗನೆ? ಎಲ್ಲ ಅವ್ರ ಹಳಿ ಮೈಯ ನೋಡ್ಕೊಳ್ಳಿ ಅದಕ್ಕೆ ಬಂದವಳೆ ಅಂತ ನಿಮ್ಗೆ ಕೆಟ್ಟ ಹೆಸರು ಬರೋಕ್ಕಿಲ್ವಾ? ನಿಮ್ಗೆ ಕೆಟ್ಟ ಹೆಸರು ಬರೋದು ನನ್ಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಹೋಯ್ಕಿಲ್ಲ.
ನೋಡಿ, ಅತಿಯಾಗಿ ಆಡಬೇಡಿ ನೀವು. ನೀವೆಂಥವ್ರು ಅಂತ ನಂಗೆ ಚೆನ್ನಾಗಿ ಗೊತ್ತು. ನನ್ನ ಹೆಂಡತಿಗೆ ಬ್ರೈನ್ ವಾಶ್ ಮಾಡಿ ಇವತ್ತು ನಮ್ಮ ಅಪ್ಪ ಅಮ್ಮನ ಹುಚ್ಚಾಸ್ಪತ್ರೆಗೆ ಹೋಗೋ ಥರ ಮಾಡಿದ್ದೀರಾ. ನಾನು ಸುಮ್ಮನೆ ಇರಲ್ಲ, ನಾನು ಹೇಳ್ತಾ ಇದ್ದೀನಿ. ಮೊದಲು ಮನೆ ಖಾಲಿ ಮಾಡ್ಕೊಂಡು ಹೋಗಿ ನೀವು. ನಿಖಿತಾ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಏನಾದರೂ ನಿಮ್ಮ ಅಮ್ಮನ ನೀನು ಕಳಿಸ್ಲಿಲ್ಲ ಅಂದರೆ ನೀನು ಹೋಗಬೇಕಾಗುತ್ತೆ. ಹೋಗಿ ಯಾವ್ಯಾವ ಥರ ನರ್ಕ ಅನುಭವಿಸಿದೆ ಅಂತ ಗೊತ್ತಾನೆ. ನಮ್ಮ ಜೀವನದಲ್ಲಿ ಯಾಕೆ ಇವ್ರು ಬರಬೇಕು, ಯಾಕೆ ಬರಬೇಕು? ನಮ್ಮ ಜೀವನ ಹಾಳು ಮಾಡಕ್ಕೆ ಬಂದಿದ್ದಾರೆ ಇವರು. ಇವತ್ತು ನಮ್ಮ ಅಪ್ಪ ಅಮ್ಮ ಅಲ್ಲಿ ಕೂತ್ಕೊಂಡು ಹುಚ್ಚಾಸ್ಪತ್ರೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಕಂಪ್ಲೇಂಟ್ ಎಲ್ಲ ಮಾಡಿ ಇಷ್ಟೆಲ್ಲ ಆದಮೇಲೆ ನಿಮ್ಮ ಅಮ್ಮ ನಾನು ಇರ್ಸ್ಕೋಬೇಕಾ ಇಲ್ಲಿ? ಏನಕ್ಕೆ ಇರ್ಸ್ಕೋಬೇಕು? ನಮ್ಮ ಅಪ್ಪ ಅಮ್ಮನಿಗೆ ಇಷ್ಟೆಲ್ಲ ಇದು ಮಾಡಿದವ್ರನ್ನ ನನ್ನ ಮನೆ ಒಳಗಡೆ ಇರ್ಸ್ಕೋಬೇಕಾ ನಾನು? ಯಾವುದೇ ಕಾರಣಕ್ಕೂ ಇರ್ಸ್ಕೊಳ್ಳಲ್ಲ. ಮೊದಲು ಕಳಿಸು.
ರೀ ಪ್ಲೀಸ್ ಕಣ್ರಿ, ಪ್ಲೀಸ್ ಒಂದ್ಸ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನು ಮಾಡ್ತೀರಿ ನೋಡಿ, ಅವ್ರಿಗಾರ ಹುಚ್ಚು ಬಂದಿತ್ತು, ನಮ್ಮ ಅಮ್ಮಗೆ ಹುಚ್ಚು ಬಂದೈತಾ? ಪ್ಲೀಸ್ ಒಂದು ಸ್ವಲ್ಪ ದಿನ ಇರಲಿ, ಎಲ್ಲ ಸರಿ ಆದಮೇಲೆ ಅಜ್ಜಿಯವ್ರ ತಾತ ಆಮೇಲೆ ಎಲ್ಲರೂ ಕರೆಕ್ಟ್ ಬಂದಾಗ ಖಂಡಿತವಾಗ್ಲೂ ಕಳಿಸ್ತೀನಿ ನಾನು.
ನೋಡು, ಅವ್ರು ಕರೆಯಕ್ಕಂತೂ ಬರೋದಿಲ್ಲ. ಸುಮ್ಮನೆ ನೀನು ಕಳ್ಸೋದು ಕಲಿ ನೀನು. ಸುಮ್ಮನೆ ನನಗೆ ಹತಿಯಾಗಿ ಆಡಬೇಡ. ನೋಡಿ,
ನಿಮ್ದು ಅಮ್ಮಯ್ಯ ಅಂತೀನಿ, ಒಂದು ವಾರನಾರು ಇರಕ್ಕೆ ಟೈಮ್ ಕೊಡಿ, ಅಷ್ಟೊತ್ತಿಗೆ ಹೆಂಗಾರು ಮಾಡಿ ನಾನು ಊರಿಗೆ ಹೋಗಿ ಸೇರ್ಕೊಂತೀನಿ.
ಏನೋ ಹೋಗ್ಲಿ ಇಷ್ಟೆಲ್ಲ ಕೇಳ್ಕೊತಾ ಇದ್ದೀರಾ ಅಂತ ಒಂದೇ ಒಂದು ವಾರ ನಾನು ಟೈಮ್ ಕೊಡ್ತಾ ಇದ್ದೀನಿ. ನೀವೇನಾದರೂ ಹೋಗಲಿಲ್ಲ ಅಂದರೆ ನಾನು ಕತ್ತಿಡ್ ತಳ್ಬೇಕಾಗುತ್ತೆ, ಸರಿಯಾ? ನನ್ನ ಕೈಲಿ ಅಷ್ಟೊಂದು ಅವಮಾನ ಮಾಡ್ಸ್ಕೊಂಡು ಹೋಗ್ಬೇಡ್ದು ಅಂದರೆ ಒಂದು ವಾರದೊಳಗಡೆ ಹೋಗ್ಬೇಕು ನೀವು, ಆಯಿತಾ? ಅಲ್ಲಿ ಗಂಟ ಮಾತ್ರ ಟೈಮ್ ಕೊಟ್ಟಿರೋದು ನಿಮಗೆ.
ಅಯ್ಯೋ ಏನಮ್ಮ ಮಾಡೋದೀಗ, ನಿನ್ನ ಬಾಲಿಟ್ಟಾಗ ನಾನು ಅದಕ್ಕೆ ಬಡ್ಕೊಂಡೆ ನಾನು, ಸುಮ್ಮನೆ ನೀನು ಹೋಗ್ಬಿಡು ನಿನ್ನ ಮನೆಗೆ ನೀನು ಅಂತ. ಏನು ಮಾಡೋದು ಕಾಣಕ್ಕಂತ ಹೋಗು. ಹಾಳಾದ ಮುಂಡೆ ನಾನು ಯಾಕಾರ ಬಂದು ಇಲ್ಲಿ ಆರಾಮಾಗಿರ್ಬೋದು ಅಂತ ಬಂದೆ, ಈ ಈ ಥರ ಆಯ್ತದೆ ಅಂತ ನಾನು ಕನ್ಸಲ್ಲಿ ಕಂಡಿದ್ನಾ? ಅದೇನು ಗಾಚಾರನೋ ಏನೋ, ಈಗ ಏನು ಮಾಡೋದು? ಹೋದ್ರೆ ಸೇರ್ಸ್ಕೊಂಡಾಳ ನಿಮ್ಮ ಅಜ್ಜಿ ಮುಂಡೆ, ಏನು ದುರಂಕದಲ್ಲಿ ಸಾಯ್ತಾಳೆ ಕತ್ತೆ ಮುಂಡೆ. ನಿಮ್ಮ ಅಪ್ಪ ಒಂದು ದಿವಸ ನನ್ನ ಹಾಕಿದ್ ಎರೆದಾಡ್ತಿತ್ತಿಲ್ಲ ಅಷ್ಟ್ರ ಮಟ್ಟಿಗಿದ್ದ. ಅದು ಯಾವ ದೇವ್ರಿಗೆ ಮಾಡಿಸ್ಕೊ ಬಂದ್ಲು, ಅದು ಯಾವ ದೇವ್ರಿಗೆ ಮಾಟ ಜಾಟ ಮಾಡಿಸ್ಕೊ ಬಂದ್ಲು, ಅವನ್ನ ತಲೆಗೆಡ್ಸಿ ಮಡಗ್ಬಿಟ್ಲು ಗುರ್ಸಟ್ ಮುಂಡೆ. ಅವಳಿಂದ ನಮ್ಮ ಸಂಸಾರನೇ ಹಾಳಾಯ್ತು. ನೀ ಈ ಮುಂಡಿಗಿಂತ ಮಾದೇವಿನೇ ಎಷ್ಟೋ ಸರಿಯಾಗಿದ್ಲು. ಇವಳು ಮಗನಿಗೆ ತಲೆಗೆಡ್ಸಿ ದೇವ್ರು ದಿಂಡ್ರು ಅಂತ ವಾರ ವಾರಕ್ಕೂ ವಾರ ವಾರಕ್ಕೂ ಹೋಯ್ತಾ ಇರ್ತಾಳೆ ಗೊತ್ತಾ? ಎಂತ ಮನೆ ಹಾಳಿ ಮಾಟಗಾತಿ ಅಂತ, ಮಾಟಗಾತಿ ಮುಂಡೆ. ಮುಂಡೆಯಿಂದನೇ ಇಷ್ಟೆಲ್ಲ ಆಗಿದ್ದು, ಲೋಪರ್ ಮುಂಡೆಯಿಂದವ, ಅವಳಿಂದ ಇಷ್ಟೆಲ್ಲ ಆಯ್ತಾರದು ಮಾಟಗಾತಿಯಿಂದವ. ನೋಡು ಬಂದಿದಾರ ಕರೆಯಕ್ಕೆ ಅಂದ್ಬಿಟ್ಟು ಗೊತ್ತಿಲ್ವೇನೋ ನಾನು ಹಿಂಗೆ ಹಾಸ್ಪಿಟ್ಲಿಗೆಲ್ಲ ಸೇರ್ಕೊಂಡಿರೋದು ಗೊತ್ತಿಲ್ಲ. ಅದನ್ನ ಬೇರೆ ಹೇಳ್ಕೊ, ಹೆಂಗ ಅನ್ನೋದ್ರ ಕೆಲಸ ಅಂದ್ಬಿಟ್ಟು ಯಾರು ಕೊಟ್ಟು ಹೇಳ್ಕೊಬೇಕನವ, ಅವಳಿಗೆ ಹಂಗೆ ಬೇಕು ಅಂದ್ಬಿಟ್ಟು ಆಡ್ಕತ್ತಾರೆ ಮೇಲೆ. ಹೇಳ್ಕೊಳಕಿಲ್ಲ ನಾನು ಹೇಳೋದು ನಿಖಿತಾ, ನಿಮ್ಮ ಅಪ್ಪನ್ಗಾರು ಜ್ಞಾನ ಬೇಡವವ? ಒಂದು ಫೋನ್ ಮಾಡಿ ಮಾತಾಡಕ್ಕಿಲ್ವಲ್ಲ ನಿಖಿತಾ ಅವನು? ಹಾಂ, ಒಂದು ಫೋನ್ ಮಾಡಿ ಮಾತಾಡಕ್ಕಿವಲ್ಲ, ಅವ್ನಿಗೆ ಏನು ಮಾಡ್ಬಾರ್ದು ಮಾಡಿದ ನಾನು? ನಿಜವಾಗ್ಲೂ ಭಾಳ ಬೇಜಾರಾಗ್ತದೆ ನನಗಂತೂ. ಥೂ, ಏನೋ ಕಾಣೆ ತಗೆ ಎತ್ತಿಗೆ ಬೆಂಕಿ ಕವನ್ನ ಅವನೇನು ಮನ್ಸರ್ ಕುಲ್ವ ಹಾಕೋತಾಗೆ. ಆ ಮುಂಡೆ ಮಕ್ಕಳು ಕುಟೆಲ್ಲ ಯಾವ ಮುಂಡೆ ಹೊಡ್ದಾಡ್ ಸತ್ತಾಳು, ನಾಚಿಕೆ ಮಾನ ಮುರ್ವದಿಲ್ದವು. ಅಣ್ಣೆತ್ತಿ ಬಲ್ಲಿ ಮುಣ್ಣಾಕಂದರು ಏನತ್ತಾಗೆ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣ್ಣಿಕಿತ ನನಗಂತೂ, ಭಾಳ ಬೇಜಾರಾಯ್ತದೆ. ಅದಾಗ ಏನಾರು ಮಾಡ್ಕೊಂಡು ಅತ್ತ ಸತ್ ಬಿಡೋಣ ಅನ್ಸ್ಬಿಟ್ಟದ ನನಗೆ. ನಿಜವಾಗ್ಲೂ ಅಷ್ಟೇ ಬೇಜಾರಾಯ್ತದೆ ಗೊತ್ತಾ? ರಾತ್ರಿ ಎಲ್ಲ ಮುಗ್ದೋದದ, ಸುಮ್ಮನಿರು. ನೀನು ಕೆಲಸ ಮಾಡಕ್ಕೆ ಎದ್ರಕೊಂಡು ನೀನು ಹಿಂಗೆ ಬಂದಾರ ಹಿಂಗೆ ನೀನು ಬುದ್ಧಿಲ್ಲ ಕತ್ತೆ ನಿನ್ಗೆ ಒಂಚೂರುವೆ. ಅಲ್ಲಕನಮ್ಮ, ಇತ್ಕೊಂಡು ಒಂದು ಭಂಗ ಮಾಡ್ಕೊಂಡಿದ್ದೀರಿ, ಯಾಕೆ ಬೇಕಾಗದಿವೆಲ್ಲವ ನಿನಗೆ? ಕೆಲಸ ಮಾಡ್ಬೇಕಲ್ಲ ಅನ್ಕೊಂಡು ನೀನು ಹಿಂಗೆ ಕಳ್ಳಾಟ ಆಡ್ತೀಯ ನೀನು. ಈ ಇಷ್ಟು ಮಟ್ಕು ಮೈಗಳ್ತನ ಬುದ್ಧಿ ಕಲ್ತ್ಕೊಂಡಾರ ನೀನು. ಮನೆ ಭಂಗ ಮಾಡ್ದೆ ನೀನು ಏನು ಮಾಡಬೇಕು? ಅಷ್ಟು ಮಾಡ್ಕೊಂಡು ಇಲ್ದೋದ್ಮೇಲೆ ನೀನೇ ಹೆಂಗ್ಸ್ಕೆಟ್ಟದೆ ಹೋಗು. ಮನೆ ಕೆಲಸ ಮಾಡೋಕ್ಕೆ ಒಳ್ಳೆ ಎದ್ರಕೊಂಡು ನೀನು ಗಣಸ್ನಾಗ ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತ್ಕೊಂಡು ಚಂದವ.
ಅಲ್ಲ, ಏನು ಏನು ಇಟ್ಟಿರುವ ಬಟ್ಟೆರುವ ಏನಿರುವ ತಿನ್ನಕ್ಕೆ ಉಣ್ಣಕ್ಕೆ ತೊಂದರೆ ಆಗಿದ್ದದ? ಏನು ಕಮ್ಮಿ ಆಗಿದ್ದದು? ಹನ್ನೆರಡು ಇಪ್ಪತ್ತು ಅದೇ ಮಾಡ್ಕೊ ಉಣ್ಕೊಂಡು ನೆಮ್ಮದಿಯಾಗಿ ನಗ್ನಗಿತ ಇರಿದಾನೆ ಬಿಟ್ಟು ಸುಮ್ಮನೆ ಹಿಂಗೆಲ್ಲ ಇಲ್ದವ ಸಮಸ್ಯೆ ಮೈ ಮೇಲೆ ಕೊಟ್ಕೊತಿದ್ದಕ್ಕಂತ ಹೋಗು. ಆ, ಈಗ ನೋಡು ಹೆಂಗೆಲ್ಲ ಆಯ್ತು ಅಂದ್ಬಿಟ್ಟು ಒಟ್ಟು ಕಾಲು ನೋವು ಕಮ್ಮಿ ಆಗತ್ತಾನೆ ನಿನಗೆ? ಅಯ್ಯೋ, ಹೊಸಿನೂ ಯಾಕಿಲ್ಲ ಕಣ್ಣ ನಿಖಿತ, ನನಗಂತೂ ಕಾಲ ಎತ್ತಕ್ಕಾಕಿಲ್ಲ, ಆ ಥರ ಆಗದೆ. ಏನು ಮಾಡೋದು ಏನೋ ಹೋಗೋತ್ತಾಗೆ, ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗದೆ ಕತ್ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ಕಿಲ್ಲ. ಹೇಳೋದು ಕಣ್ಣಿಕ್ಕಿತ ನಿಮ್ಮ ಅಪ್ಪರಿಗೆ ಎರ್ತಿ ಅಂತವಾ, ಒಂಚೂರಾರೆ ನಿಗವಣೆ ಇಲ್ವಲ್ಲ. ನಾನು ಎರ್ತಿ ಹೋಗಿ ಎಷ್ಟು ದಿವಸ ಆಯಿತು, ಏನು ಮಾಡ್ತಾಯಿದ್ದಾಳು ಏನು ಮಾಡ್ತಾಯಿದ್ದಾಳೋ ತಡ ಒಂದು ಫೋನ್ ಮಾಡೋದ ಅನ್ನೋದು ಒಂಚೂರು ಗಮನ ಇಲ್ವಲ್ಲವ ನಿಮ್ಮ ಅಪ್ಪನಿಗೆ. ಅಯ್ಯೋ ಅಪ್ಪ ಹೋಗು, ನನಗೆ ನಿಜವಾಗ್ಲೂ ನೀನು ಏನಾರು ಅನ್ಕೋ, ಭಾಳ ಅಂದ್ರೆ ಭಾಳ ಬೇಜಾರು ಕಣ್ ಮಗ, ನನಗೆ ಸಖತ್ ಬೇಜಾರಾಯ್ತದೆ. ಅಯ್ಯೋ ಅಪ್ಪ ಅಂದರೆ ಅಜ್ಜಿ ಬ್ರೈನ್ ವಾಶ್ ಮಾಡ್ತದೆ ಕ, ಸುಮ್ಕಿರು, ಅದಕ್ಕೆ ಹಂಗೆ ಆಡೋದು ಕಣ. ಆ ಮನೆ ಹಾಳಿಂದಾನೆ ಮತ್ತೆ ನಮ್ಮ ಮನೆ ಹಾಳಾಯ್ತಿರೋದು, ಇನ್ಯಾರು ಅನ್ಕೊಂಬಿಟ್ಟಿದ್ದಿ? ಆ ಮನೆ ಹಾಳಿಂದಾನೆ ಇಷ್ಟೆಲ್ಲ ನಡೀತಿರೋದು, ಇನ್ಯಾರವ ಇನ್ಯಾರಿಂದನೂ ಅಲ್ಲ, ಅವಳಿಂದಾನೆ ನಮ್ಮ ಮನೆ ಹಾಳಾಯ್ತಿರೋದು. ಏನೋ ಕಾಣಕ್ಕಂತೆ ಬಿಡವ, ಎಲ್ಲ ನನ್ನ ಹಣೆ ಬರ ಹಣೆ ಬರ್ ಕೊನೆಯಾರು ನನಗೆ ನನ್ನ ಪರಿಸ್ಥಿತಿ ನನಗೆ ಹೆಚ್ಚು ಬಿಡು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ತಲೆಗೆಡ್ಸ್ಕೊಬೇಡ ಸುಮ್ಮನಿರಮ್ಮ, ಇನ್ನೇನು ಮಾಡಿಯೇ ಸುಮ್ಕಿರು, ಬೇಜಾರು ಮಾಡ್ಕೋಬೇಡ. ಎಷ್ಟು ಬೇಜಾರು ಮಾಡ್ಕೊಂಡ್ರು ಅಷ್ಟೇ, ಏನು ಮಾಡೋಕ್ಕಾಗಕ್ಕಿಲ್ಲ, ಸುಮ್ಮನಿರು. ಅಯ್ಯೋ ನನ್ನ ಹಣೆ ಬರ್ಕೆ ಹೊಣೆಯಾರು ಹಾಕವ, ಏನು ಮಾಡೋಕ್ಕಾಗಕ್ಕಿಲ್ಲ. ಅದೇನಾದದ ಹಾಗೆ ಬಿಡ್ಲಿ, ಇನ್ನೇನು ಮಾಡೋಕ್ಕಾಗಿಲ್ಲ ಕಣ್ಮಗ. ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯ್ತದೆ ಅಂದರೆ ಹೇಳಕ್ಕೆ ಅಸಾಧ್ಯ, ಅಷ್ಟು ಬೇಜಾರಾಯ್ತು ನನಗೆ. ಅಮ್ಮ, ಇವನ್ ಬೇರೆ ಒಂದು ವಾರಕ್ಕೆ ಹೋಗ್ಬೇಕು ಅಂತವನೇ, ನೋಡಮ್ಮ ಒಂಚೂರ ಬಿರ್ನೆ ಹೋಗು. ಅದೇ ಯಾವ ಗಾಚಾರ ಅಂದರು ಕಾಣೆ ಕಣ ಕಾಣೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.